Praise Lord ಎಲ್ಲರಿಗೂ. ದೇವರ ಮಹಾಕೃಪೆಯಿಂದ ನಿಮ್ಮೊಂದಿಗೆ ಈ ಮೂಲಕವಾಗಿ ಮಾತನಾಡೋದಕ್ಕೆ ಕೃಪೆ ಕೊಟ್ಟ ದೇವರಿಗೆ ನಾನು ಸ್ತೋತ್ರ ಮಾಡ್ತೇನೆ. ಕರ್ತನಲ್ಲಿ ಪ್ರಿಯ ದೇವರ ಮಕ್ಕಳೇ, ನಾವು ದೇವರ ವಾಕ್ಯವನ್ನು ಗಮನಿಸ್ತಾ ಬರ್ತಾ ಇರುವ ಹಾಗೆ ಇಂದು ಅನೇಕ ದೇವಜನರ ಪ್ರಾರ್ಥನೆ ಮತ್ತು ಆಲೋಚನೆಗಳು, ಸಮಾಲೋಚನೆಗಳನ್ನು ನಾವು ಗಮನಿಸಿ ನೋಡುವಾಗ, ಪ್ರಪಂಚದಲ್ಲಿ ನಡೀತಾ ಇರುವಂಥ ಘಟನೆಗಳನ್ನು ನಾವು ಸೂಕ್ಷ್ಮವಾಗಿ ಅವಲೋಕಿಸಿ ನೋಡುವುದಾದರೆ, ಕರ್ತನ ಬರೋಣ ಬಹಳ ಸಮೀಪ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದರೆ ಇದಕ್ಕಾಗಿ ನಮ್ಮ ಸಿದ್ಧತೆ ಏನು? ಒಂದು, ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಬೇಕು. ಈ ಹೊತ್ತು ಮರಣ ಅನ್ನೋದು ಬಂದರೆ ನಾವು ಎಲ್ಲಿ ಹೋಗ್ತೇವೆ? ಅಥವಾ ನೇರವಾಗಿ ನಿಮ್ಮನ್ನು ಒಂದು ಪ್ರಶ್ನೆ ಕೇಳೋದಾದರೆ, ಇಂದು ನೀ ಸತ್ತರೆ ಎಲ್ಲಿ ಹೋಗ್ತೀಯ? ನಿನ್ನ ನಿತ್ಯತ್ವವನ್ನು ನೀನು ಎಲ್ಲಿ ಕಳೀಲಿಕ್ಕಿದೀಯ? ಯಾಕೆ ಈ ಪ್ರಶ್ನೆಯನ್ನು ನಾವು ಮಾಡಿಕೊಳ್ಬೇಕಾಗಿದೆ ಅಂತ ಹೇಳಿದರೆ, ಇವತ್ತು ನಾವಿರುವಂಥ ಈ ಲೋಕದಲ್ಲಿ ಅನೇಕ ಸಂಗತಿಗಳು ನಮಗೆ ಆಕರ್ಷಣೆಯ ಉಳ್ಳದಾಗಿರ್ತದೆ. ಕೆಲವು ವೇಳೆ ನಮಗೆ ದುಡಿಮೆ ಬಹಳ ಆಕರ್ಷಣೆಯಾಗಿ ನಮ್ಮನ್ನು ಸೆಳೆಯುವಂತಾಗಿರ್ಬೋದು. ಅದು ನಮ್ಮ ಜೀವಿತದ ಅವಶ್ಯಕತೆನೋ ಅಥವಾ ಎಲ್ಲರಂತೆ ನಾವು ಒಂದು ಬದಲಾವಣೆಯಲ್ಲಿ ಆಗಬೇಕನ್ನುವಂಥ ಮನಸ್ಥಿತಿನೋ, ಹೇಗೋ ಒಂದು ಉದ್ದೇಶದಿಂದ ನಾವೇನಾಗ್ತಾ ಇರ್ತೇವೆ, ಅವುಗಳನ್ನು ಹಿಂಬಾಲಿಸಿ ಓಡ್ತಾ ಇರ್ತೇವೆ. ಪ್ರಿಯ ದೇವರ ಮಕ್ಕಳೇ, ದೇವರಿಗಿಂತ ಹೆಚ್ಚಾಗಿ ಯಾವುದೇ ನಮ್ಮನ್ನು ಎಳೀತಾ ಇರೋದಾಗಿದ್ದರೆ, ಆಕರ್ಷಿಸ್ತಾ ಇರೋದಾಗಿದ್ದರೆ, ಅದು ಯಾವುದೇ ನಮ್ಮ ಕುಟುಂಬದ ಅನ್ಯೋನ್ಯ ಸಂಬಂಧಗಳಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ನಮ್ಮ ದುಡಿಮೆಗಳಾಗಿರ್ಬೋದು, ನಮ್ಮ ಜೀವಿತದ ಯಾವುದೇ ಅವಶ್ಯಕತೆಗಳಾಗಿರ್ಬೋದು, ನಾವು ಬಹಳ ಎಚ್ಚರಿಕೆ ಉಳ್ಳವರಾಗಿರಬೇಕು. ಯಾಕಂದರೆ ಯೇಸು ಸ್ವಾಮಿ ತಾನೇ ಹೇಳಿದರು, ನನ್ನ ಮೇಲೆ ಮಮತೆ ಇಡುವುದಕ್ಕಿಂತ ಹೆಚ್ಚಾದ ಮಮತೆಯನ್ನು ತನ್ನ ತಂದೆ ತಾಯಿಗಳ ಮೇಲಾಗಲಿ, ತನ್ನ ಗಂಡ ಹೆಂಡತಿ ಮೇಲಾಗಲಿ, ಮಕ್ಕಳ ಮೇಲಾಗಲಿ ಇಡುವವನು ಅವನು ನನಗೆ ಯೋಗ್ಯನಲ್ಲ. ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ದಿನಾಲು ಹೊತ್ತುಕೊಂಡು ನನ್ನ ಹಿಂದೆ ಬರಬೇಕು, ಅವನೇ ನನ್ನ ಶಿಷ್ಯನಾಗಿ ಇರಲಿಕ್ಕೆ ಸಾಧ್ಯ ಅಂತ ದೇವರ ವಾಕ್ಯ ಹೇಳ್ತದೆ. ಹಾಗಾದರೆ ನಾವು ಆತನ ನಂಬಿ ಜೀವಿಸ್ತಾ ಇರುವಾಗ ಆತನ ವಿಶ್ವಾಸಿಗಳಾಗಿ ಬಂದೆವು, ಈಗ ಶಿಷ್ಯರುಗಳಾಗಿ ನಾವು ಆತನನ್ನು ಹಿಂಬಾಲಿಸ್ತಾ ಇದ್ದೇವೆ. ಹಾಗಾದರೆ ನಮ್ಮ ಶಿಲುಬೆಯನ್ನು ನಾವು ದಿನಾಲು ಹೊರುವ ಜವಾಬ್ದಾರಿಕೆ ನಮ್ಮ ಮೇಲಿದೆ. ಆದ್ದರಿಂದ ಲೋಕವು ನಮ್ಮನ್ನು ಸೆಳೆಯದಂತೆ, ಲೋಕವು ನಮ್ಮನ್ನು ವಂಚಿಸದಂತೆ, ನಾವು ಲೋಕದಲ್ಲಿ ಬಿದ್ದು ಹೋಗದಂತೆ, ಮಾತ್ರವಲ್ಲ ಕ್ರಿಸ್ತನ ಬರೋಣದಲ್ಲಿ ನಾವು ಕೈ ಬಿಡಲ್ಪಡದಂತೆ ಇರಬೇಕಾದ್ರೆ, ನಮ್ಮ ನಿತ್ಯತ್ವವನ್ನು ಸದಾಕಾಲಕ್ಕೂ ನಾವು ಕರ್ತನು ಇರುವಂಥ ನಿತ್ಯ ಜೀವದಲ್ಲಿ ನಾವು ಸೇರ್ಬೇಕಂತ ಹೇಳಿದರೆ, ಇಲ್ಲಿ ನಾವು ಕರ್ತನಿಗಾಗಿ ನಮ್ಮನ್ನು ನಾವು ಕಾಯ್ದುಕೊಳ್ಬೇಕಾಗಿದೆ.
ನಮ್ಮನ್ನು ಆಕರ್ಷಿಸ್ತಕ್ಕಂಥ ಯಾವುದೇ ಸಂಗತಿಗಳಿಗೆ ನಾವು ಕಿವಿ ಕೊಡದೆ, ಮನಸ್ಸು ಕೊಡದೆ, ನಮ್ಮ ಹೃದಯವನ್ನು ಆ ಕಡೆ ಬಿಟ್ಟುಕೊಡದೆ, ನಮ್ಮ ಹೃದಯಗಳನ್ನು ಪವಿತ್ರಾತ್ಮನಿಗೆ ಬಿಟ್ಟುಕೊಟ್ಟು ನಾವು ದೇವರ ವಾಕ್ಯದಂತೆ ನಾವು ನಡೆಯುವುದಾದರೆ ಖಂಡಿತ ಪರಿಶುದ್ಧಾತ್ಮನಾದ ದೇವರು ನಮಗೆಲ್ಲ ವಿಧದಲ್ಲಿ ಸಹಾಯ ಮಾಡಿ ನಮ್ಮನ್ನು ಆತನು ನಡೆಸುವಾತನಾಗಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಹೇಳಿದರು, ನಿನ್ನ ಗಂಟು ಎಲ್ಲಿರ್ತದೋ ಅಲ್ಲಿಯೇ ನಿನ್ನ ಮನಸ್ಸು ಇರ್ತದೆ ಎಂಬುದಾಗಿ. ಆದ್ದರಿಂದ ನಾವು ಕೂಡ ನಮ್ಮ ಪೂರ್ಣ ಮನಸ್ಸನ್ನು ನಾವು ಕರ್ತನ ಮೇಲೆ ಇಡೋಣ. ಯಾಕಂದರೆ ದೇವರ ಆಜ್ಞೆ, ನಿನ್ನ ದೇವರಾದ ಕರ್ತನನ್ನು ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಬುದ್ಧಿಯಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸಬೇಕು. ಎರಡನೇ ಆಜ್ಞೆ, ನಿನ್ನ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸಬೇಕೆಂಬುದಾಗಿ. ಹಾಗಾದರೆ ನಾವು ದೇವರನ್ನು ಮೊಟ್ಟ ಮೊದಲನೇದಾಗಿ ನಾವು ಪ್ರೀತಿಸುವುದರಲ್ಲಿ ಯಥಾರ್ಥವಾಗಿ ನಾವು ದೇವರನ್ನು ಪ್ರೀತಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. ಅದೇ ಸಮಯದಲ್ಲಿ ನಮ್ಮಂತೆ ಇರುವಂಥ ಇತರರನ್ನು ಕೂಡ ಯಥಾರ್ಥವಾಗಿ ಪ್ರೀತಿಸುವುದಕ್ಕೆ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಹಾಗಾಗಿ ನಮ್ಮ ಹೃದಯಗಳನ್ನ ನಾವು ದೇವರಿಗಾಗಿ ತೆರೆದುಕೊಡೋಣ. ಯಾಕಂದರೆ ಲೋಕದ ಅಂತ್ಯ ಸಮೀಪವಾಗ್ತಾ ಇದೆ, ಆದರೆ ಅದರ ಅರಿವೇ ಇಲ್ಲದೆ ನಾವು ಜೀವಿಸ್ತಾ ಇದ್ದೀವಿ. ನೋಹನ ದಿನಗಳಲ್ಲಿ ಕೂಡ ಜನರು ಆ ಜಲಪ್ರಳಯ ಬರುವ ತನಕ ಅವರು ಉಣ್ಣುತ್ತಾ, ಕುಡಿಯುತ್ತಾ, ಮದುವೆ ಮಾಡಿಕೊಡುತ್ತಾ, ಮದುವೆ ಮಾಡಿಕೊಳ್ಳುತ್ತಾ ತಮ್ಮ ಜೀವಿತವನ್ನು ಯಥೇಚ್ಛವಾಗಿ ಕಳೀತಾ ಇದ್ದರು. ಆದರೆ ಪ್ರಳಯ ಬಂದಾಗ ಅವರು ನಾಶವಾಗಿ ಹೋಗುವವರೆಗೂ ಅವರ ಅರಿವಿಗೆ ಅದು ಬರಲೇ ಇಲ್ಲ. ಇಂದು ಕೂಡ ಈ ಲೋಕ ಹಾಗೇ ಇದೆ. ಇವತ್ತು ಏನು ನಡೀತಾ ಇದೆ, ಏನು ಸಂಭವಿಸ್ತದೆ ಅನ್ನುವಂಥ ಅರಿವಿಲ್ಲದೆ ನಾವು ಕಳೆಯುವಂತೆ, ನಮ್ಮ ಜೀವನವನ್ನು ನಡೆಸುವಂತೆ ಪರಿಸ್ಥಿತಿಗಳು ಇನ್ನೇನು ಯಾವ ಬರೋಣವೂ ಇಲ್ಲ, ಯಾವ ಅಂತ್ಯವೂ ಇಲ್ಲ, ಯಾವ ನಾಶನವೂ ಇಲ್ಲ ಅನ್ನೋ ರೀತಿಯಲ್ಲಿ ವಾತಾವರಣ ಆಗಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಯೇಸು ಸ್ವಾಮಿ ಹೇಳಿದಂಥ ಕಡೆ ದಿವಸಗಳ ಸೂಚನೆಗಳಲ್ಲಿ, ಎಚ್ಚರಿಕೆಗಳಲ್ಲಿ ಮೊದಲನೇ ಆಜ್ಞೆ, ಯಾವನಾದರೂ ನಿಮ್ಮನ್ನು ಮೋಸಗೊಳಿಸದಿರಲಿ ಅಂತ ಹೇಳಿ. ಹಾಗಾಗಿ ವಿಷಯಗಳನ್ನು ನಾವು ಚರ್ಚಿಸ್ತಾ ಮಾತನಾಡ್ತಾ ಹೋದರೆ ಅತಿ ವಿಷಯಗಳು ನಮ್ಮ ಗಮನಕ್ಕೆ ಬರುವುದಕ್ಕೆ ಸಾಧ್ಯತೆಗಳಿರ್ತದೆ. ಹಾಗಾಗಿ ನಮ್ಮನ್ನು ಮೋಸಗೊಳಿಸುವಂಥ ಯಾವುದೇ ಉಪದೇಶ, ಯಾವುದೇ ವ್ಯಕ್ತಿ, ಯಾವುದೇ ಪರಿಸ್ಥಿತಿ, ಯಾವುದಕ್ಕೂ ನಾವು ಬಿದ್ದು ಸೋತು ಹೋಗದೆ ನಾವು ಮೊದಲಿಂದ ಕೇಳಿದಂಥ ವಾಕ್ಯೋಪದೇಶಗಳಲ್ಲಿ ನೆಲೆಗೊಂಡು ದೇವರಿಗಾಗಿ ನಾವು ಜೀವಿಸುವುದಕ್ಕೆ ನಮ್ಮ ಹೃದಯಗಳನ್ನು ಬಿಟ್ಟುಕೊಡೋಣ. ಯಾಕಂದರೆ ಕರ್ತನು ತನ್ನ ಪ್ರಾಣವನ್ನು ಕೊಡುವಷ್ಟರ ಮಟ್ಟಿಗೆ ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ಹಾಗಾದರೆ ತನ್ನ ಪ್ರಾಣವನ್ನೇ ಕೊಟ್ಟ ಮೇಲೆ ಈ ಲೋಕದಲ್ಲಿ ನಮಗೆ ಬೇಕಾದಂಥ ಎಲ್ಲವನ್ನೂ ಕೂಡ ಆತನು ಕೊಡಲಿಕ್ಕೆ ಸಾಧ್ಯ. ನಮಗೆ ನಿತ್ಯ ಜೀವವನ್ನು ಕೊಡುವುದಕ್ಕೋಸ್ಕರ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಹಾಗಾದರೆ ಈ ಲೋಕದಲ್ಲಿ ನಮಗೆ ಬೇಕಾದ ಅಗತ್ಯತೆಗಳನ್ನು, ಅವಶ್ಯಕತೆಗಳನ್ನು ನಮಗೆ ಒದಗಿಸಿಕೊಡೋದಿಲ್ವಾ? ಖಂಡಿತ ಆತನು ಒದಗಿಸಿಕೊಡ್ತಾರೆ. ಹಾಗಾಗಿ ಈ ಲೋಕದ ಸಂಗತಿಗಳಿಗಾಗಿ ತವಕ ಪಡದೆ ನಿತ್ಯ ಜೀವಕ್ಕಾಗಿ ಉಳಿಯುವಂಥದ್ದಕ್ಕಾಗಿ ನಾವು ತವಕ ಪಡೋಣ. ಆಗ ನಮ್ಮ ಅಗತ್ಯಗಳೆಲ್ಲವನ್ನು ದೇವರು ಒದಗಿಸ್ತಾನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನನ್ನೊಂದಿಗೆ ಪ್ರಾರ್ಥಿಸ್ತಾ ಇರುವಂಥ ಈ ಪ್ರಿಯರನ್ನು ಆಶೀರ್ವದಿಸು.
ಈ ಒಂದು ಆಲೋಚನೆಗಳು ನಿನ್ನ ಮಕ್ಕಳ ಆತ್ಮಿಕ ಜೀವಿತದ ಹಿತಕ್ಕಾಗಿ ಪ್ರಯೋಜನವಾಗುವಂತೆ ಪವಿತ್ರಾತ್ಮ ದೇವರೇ, ನೀನು ಸಹಾಯ ಮಾಡು. ಲೋಕವು ನಮ್ಮನ್ನು ವಂಚಿಸದಂತೆ, ದುಷ್ಟನ ಕುಯುಕ್ತಿಗಳಿಗೆ ಒಳಬಿದ್ದು ನಾವು ಮೋಸ ಹೋಗದಂತೆ, ನಿನ್ನ ವಾಕ್ಯದಲ್ಲಿ ನೆಲೆಗೊಂಡು ಬಲ ಹೊಂದಿ ನಿನಗಾಗಿ, ನಿನ್ನ ರಾಜ್ಯ ನೀತಿಗಾಗಿ ತವಕ ಪಡುತ್ತಾ, ನಮ್ಮನ್ನು ನಿನ್ನ ಪವಿತ್ರತೆಯಲ್ಲಿ ಕಾಯ್ದುಕೊಂಡು, ನೀನು ಬರುವಾಗ "ಇಗೋ ಕರ್ತನೆ, ಸಿದ್ಧನಾಗಿದ್ದೇನೆ, ಸಿದ್ಧಳಾಗಿದ್ದೇನೆ" ಎಂಬುದಾಗಿ ನಾವು ಒಬ್ಬೊಬ್ಬರು ನಿಮ್ಮೊಡನೆ ಬರಲಿಕ್ಕಾಗುವಂತೆ ತಂದೆ ನೀವು ನಡೆಸುತ್ತೀರಿ. ಅದಕ್ಕಾಗಿ ಸ್ತೋತ್ರ. ಈಗ ಎಲ್ಲ ಘನಮಾನ ಮಹಿಮೆ ನಿಮಗಾಗಲಿ, ಯೇಸುವಿನ ನಾಮದಲ್ಲಿ ತಂದೆ. Praise Lord. ಕರ್ತನಿಗಾಗಿ ನಾವು ಸಿದ್ಧರಾಗಿರೋಣ. ಕರ್ತನ್ ತಾನೇ ನಿಮ್ಮನ್ನು ಆಶೀರ್ವದಿಸಲಿ.